ನಮಸ್ಕಾರ, Vijayashakti Newsಗೆ ಸ್ವಾಗತ. ದಿನಾಂಕ 12-8-2025ರಂದು ಬೆಳಗಾವಿಯ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ವಾರ್ತಾ ಭವನದಲ್ಲಿ 2025-26ನೆಯ ಸಾಲಿನ ಇಲಾಖಾ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಜಿಲ್ಲೆಯ ಕಲಾ ತಂಡಗಳ ಆಯ್ಕೆ ಪ್ರಕ್ರಿಯೆ ಸಲಹಾ ಸಮಿತಿ ಸದಸ್ಯರಾಗಿ ಶ್ರೀ ಶಿವಾಜಿ ಮಾಳ್ಗೆನ್ನವರ್, ಪ್ರಭಾರಿ ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಇವರು ಭಾಗವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಾರ್ತಾ ಇಲಾಖೆಯ ಉಪ ನಿರ್ದೇಶಕರಾದ ಶ್ರೀ ಗುರುನಾಥ್ ಕಡಬೂರ್, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಶ್ರೀ ರಾಮನಗೌಡ ಕನ್ನೊಳ್ಳಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪ ನಿರ್ದೇಶಕರಾದ ಶ್ರೀಮತಿ ವಿದ್ಯಾವತಿ ಭಜಂತ್ರಿ, ಕೃಷಿ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು. ಜಿಲ್ಲೆಯ ಕಲಾ ತಂಡಗಳ ಪ್ರಮುಖ ಮುಖಂಡರು, ಸದಸ್ಯರು ಭಾಗವಹಿಸಿದ್ದರು. ವರದಿಗಾರರು ನಾಗೇಶ್ ಕಾಮಶೆಟ್ಟಿ, ರಾಯಬಾಗ್ ತಾಲೂಕು, Vijayashakti News.
ಈ ಯೋಜನೆಗಳು, ನಮ್ಮ ಗಣ ಸರ್ಕಾರದ ಯೋಜನೆಗಳು ಬಡ ಜನರಿಗೆ ಯಾವ ರೀತಿ ತಲುಪಿಸಬೇಕು ಅನ್ನೋ ಒಂದು ಬೀದಿ ನಾಟಕ ಮಾಧ್ಯಮದ ಮೂಲಕ ನಮ್ಮ ನಾಟಕ.
ಅಂದ್ರೆ ನೀ ಬೀದಿ ನಾಟಕ ಮೂಲಕ ನಾಟಕ ಮಾಡ್ತೀವ ಸಮಯನ?
ಹೌದು.
ಸರ್ಕಾರದ ಯೋಜನೆ ಬಂದ್ರೆ ತಮ್ಮ ಏನ್ ಮಾಡ್ತಿ ಮಾಡಿ, ಕರೆಕ್ಟ್ ಯಾವ್ದೈತ್ಲ ವಿಷಯ ಅದ ಅಟ್ಟ ಹೇಳ್ಬೇಕ.
ಹೌದು.
ಬ್ಯಾರೆ ಯಾವ್ದಾರ ಹೇಳ್ರಿ ನಮ್ಮ ಊರಂದ್ರೆ ನೀವೇ ಉಳಿದು ಹೋಗುದಿಲ್ಲ.
ಏ ಅಣ್ಣ, ನಾವು ನಾಟಕ ಏನ್ ಮಾಡ್ತೀವಿ ಅನ್ನೋದನ್ನ ನೀನ ಸರಿಯಾಗಿ ನೋಡು.
ಹಾ, ಆಯ್ತು ಆಯ್ತು, ಶುರು ಮಾಡ್ತೀಪ.
ಶುರು ಮಾಡು.
ಹಾ.
ಅರಿವನ್ನು ನೀಡುತ್ತೀರಿ.
ಅರಿವನ್ನು ನೀಡುತ್ತೇವೆ, ಜನರಿಗೆ ಅರಿವನ್ನು ನೀಡುತ್ತೇವೆ.
ಜನಪದ ತಲುಪುತ್ತೇವೆ, ಜನಪದ ತಲುಪುತ್ತೇವೆ, ಸಂದೇಶ ಸಾರುತ್ತೇವೆ, ನಾವಾಡೋ ನುಡಿ ನಮ್ಮ
ಅರಿವನ್ನು ನೀಡುತ್ತೇವೆ, ಜನರಿಗೆ ಅರಿವನ್ನು ನೀಡುತ್ತೇವೆ. ಅರಿವನ್ನು ನೀಡುತ್ತೇವೆ, ಜನರಿಗೆ ಅರಿವನ್ನು ನೀಡುತ್ತೇವೆ.
ಇದ್ದಂಗೆ ಹೇಳ್ತೀವಿ ನಾವೆಲ್ಲ,
ಇದ್ದಂಗ ಹೇಳ್ತೀವಿ ನಾವೆಲ್ಲ.
ಕಂಡದ್ದು ಕಂಡಂಗೆ ನೋಡ್ತೀವಿ ನಾವೆಲ್ಲ.
ಕಂಡದ್ದು ಕಂಡಂಗ ಹೇಳ್ತೀವಿ ನಾವೆಲ್ಲ.
ಹಾಡುತ್ತಾ ಕುಣಿಯುತ್ತಾ ನೆನೆಯುತ್ತಾ ಎಣಿಸುತ್ತಾ.
ಅರಿವನ್ನು ನೀಡುತ್ತೇವೆ, ಅರಿವನ್ನು ನೀಡುತ್ತೇವೆ, ಅರಿವನ್ನು ನೀಡುತ್ತೇವೆ, ಜನರಿಗೆ. ಅಲ್ಲ, ಮನಿ ಒಳಗ ಕೂತ್ರ ಹೆಂಡತಿ ಕಾಟ, ಹೊಲ್ದಾಗ ಬಂದು ಕೂತ್ರ ಮಳಿನೂ ಇಲ್ಲ ಬೆಳಿನೂ ಇಲ್ಲ. ಹಾಕಿದ ಬೀಜನು ಅದೇ ಏನ್ ಕಾಳಾಗೋ ಟೈಮ್ಕ ಬಿಸಿಲು ಬಿದ್ದು ಸುಟ್ಟು ಹೊಂಟೈತಿ. ಅಂದ ಬಳಕ ಎಂತ ನಮ್ಮ ಗರೀಬ್ ಜೀವನ.
ಏ ಏ ಶರಣಪ್ಪ, ಏನ್ ಹಿರಿ ಮನುಷ್ಯ ಹೆಂಗ್ ಚಿಂತೆ ಮಾಡಕ್ ಕೂತಾನ ಮರ ಇವ? ಯಾವಾಗ ನೋಡ್ತಿ ಆಲೂಗಳ ಗಿಡದ ಬಡ್ಡೆ ಕೂತಿರ್ತ, ಏನ್ ವಿಚಾರ ಮಾಡ್ತಾನ ಏನೋ ಮನಸ್ಸು ಮಾಡ್ಸಂತಿ. ಅದೇನಾತಾರಲ್ರಿ, ಚಿಂತಿಲ್ಕೊಂಡ್ ಸಂತ್ಯಾ ನಿದ್ದೆ ಮಾಡ್ತತ್ತ ಅಂತ ಮನುಷ್ಯ ಅವ. ಲೇ ಮಾರಾಯ, ಏನ ಕರೆಯತಾನ?
ಓ ಅಲ್ಲಪ್ಪ, ನನ್ನ ಕರೆಯತೀನಿ ಬರೋಬರುತ್ತೆ, ಆದ್ರೆ ನನ್ನ ಚಿಂತೆ ಏನಂತ ನಿನಗೆ ಗೊತ್ತೈತನ?
ಹಾ, ಏನ್ ಮಹಾರಾಜ ಇದ್ದಂಗಿದಿಲ್ಲ ಮರೆಯ ಬಿಡಿ.
ಏ ಅಣ್ಣ ನೋಡು, ನನ್ನ ಬಟ್ಟಿಗೆ ನಾ ಮಹಾರಾಜನ, ಆದ್ರೆ ಮಾಡೋದೇನ, ಕೈಗೆ ಬಂದು ತುತ್ತ ಬಾಯಿಗೆ ಬರ್ಲಿಲ್ಲ.
ಹಾ ಹಾ ಹಾ
ಅದಕ್ಕಾಗಿ ಅದ ಚಿಂತೆ ಒಳಗೆ ಕೂತಿದ್ನೆ.
ಹಾ,
ನೀ ಏನಾರ ಒಂದ್ ಹೇಳಕೋತ ಬಂದಿಪ್ಪ, ನಾ ಏನ್ ಹೇಳೋದಿನ್ನ?
ಇರ್ತಾ ಬಿಡಿ ಒಂದ ಮರ.
ಹಿಡಿ ಕೂಡ್ಲೆ ಹಿಡಿ ತಗೋಲ್ಲ, ಕಡ್ಡಿ ತಗೋಲ್ಲ.
ಹಾ ತಾ. ಇದು ಒಂದು ಇದಕ್ಕೆ ಏನೇನ ಯಾಕೋ ಮರಾಯ
ಏನಪ್ಪ ಇಬ್ರು ಏನ್ ಮಾತಾಡದ್ರಿ ಅಂತದ?
ಏ ಏನ್ ಮಾಡಪ್ಪ, ನಮ್ಮ ನಮ್ಮ ಸಂಸಾರದ ನಾವು ಮಾತಾಡ್ಬೇಕಲ್ಲ, ಅದನ್ನ ಬಿಟ್ಟು ಏನ್ ಮಾತಾಡ್ದೈತಿ?
ಕತೆ ಹೇಳ್ಕೋಬೇಕಲ್ಲ.
ಹೌದ್ ಹೌದ್ ಹೌದು, ನಾವು ಬಾಳ ರಾಜನಂಗಿದೆ ನೋಡಪ್ಪ ಈಗಂತೂ.
ಹಾ ಏ ನೀ ಮಳಿ ಬಂದ ಕಡೆ ನೀ ಛತ್ರಿ ಹಿಡಿಯೋ ಮೊದ್ಲೆ
ಹಾ,
ಹಾ ಹೌದ್, ಮತ್ತ
ಅರೆ ಮಳಿರಿ ಎಲ್ಲಿ ಬರೈತಪ್ಪ ಛತ್ರಿ ಹಿಡ್ಯಾಕ?
ಛತ್ರಿ ಹಿಡಿಯೋದಲ್ಲ ನೋಡ, ಅವನೇತ ಓಡಿ ಬರತ್ತಾಳ. ಯಾಕಂತಂದ್ರ ಮೊದಲಾಕಿ ಬಾಯಿ ಬಡಕ ನಮಗ ಏನಾರ ಅಂದ ನಮ್ಮನ್ನ ಫಲ್ಲಿ ಜಾಡಿಸ್ಯಾಳ. ಸೈಡ್ ಹೋಗಿ ಹೋಗುನ್ ಬಾರೋ.
ಏ ಮರಯ್ಯ, ಅವ್ನು ಹೇಳ್ತಾರಲ್ಲೇ ಅಪ್ಪ, ಯಾಕೆ ಬರಾಕ ನಾನು ಹೇಳ್ತಿ.
ಹಾ ಹಾ ನಿನ್ ಹೆಂಡತಿ ಏ ಈಗ ಚಸ್ಮಾ ಹಾಕೊಂಡಿದ್ನ ಕಣ್ಣಿಗೆ ಬರೀ
ಹಾ,
ಹಂಗಲ್ಲ ಹಂಗಲ್ಲ, ಹಂಗ್ಯಾಕ್ ಹೊಂಟ್ರಿ ಹೊಂಟ್ರಿ ನೀವು ಹಂಗ್ಯಾಕ್ ಹೊಂಟಾರಿ?
ಬಂದಂಗ ಏನಂತ ಸರ್
ಅದ ಕುಂದ್ರಿ ಕುಂದ್ರಿ.
ಇಲ್ವಾ?
ಹಾ
ನಾ ಏನ್ ನಿನ್ನ ಗಂಡ ಹಿಂಗ್ ತರ್ಕೊಂಡ್ ಕೂತಿಲ್ಲ.
ಹಾ,
ಹಾ, ನೀ ಏನ್ ಬಂದ ನಿನ್ ಗಂಡ ಗಟ್ಟ ಹೇಳ್ಬೇಡಿ.
ಹಂಗಲ್ಲ, ನಿನಗರ ನಾಚಿಕಿ ಮಾನ ಮರ್ಯಾದೆ ಅನ್ನೋದು ಏನ್ ಐತಿಲ್ಲೋ ನಿನಗ ಒಂದೀಟರ?
ಹಂಗಲ್ಲ, ನಾ ಏನ್ ತಪ್ಪು ಮಾಡಿದ ಯಾಕತ್ತಿ ನೀನ?
ಹಾ, ಏನ್ ತಪ್ಪ ಮಾಡೇನಂದ್ರ ಮನ್ಯಾಗ ಇಟ್ಟದ್ ರೊಕ್ಕ ತಂದದಿ, ಇವ್ರ ಜೋಡಿ ಕೂತ ಹರಟಿ ಬಡ್ಕೋತ ಕೂತಿ ಇಲ್ಲಿ.
ಏ ಏ ಏ ಏ ನೋಡ, ನಿನ್ನ ಸಂಗಟ ಕೂಡಿ ನಿನ್ನ ಹೆಂಡತಿ ನಮಗೂ ಬೇಕ ಅಲ್ಲ.
ಗಪ್ ಹೋಜರ
ಅಂತವ್ರ ಜೋಡಿ ನೀನು ಅಂತವ್ರ ಜೋಡಿ ಹಂಗ ಕೂತ ಅವನು ನನ್ ಗಂಡನ್ ಕೂತ್ಕೊಂಡ್ ಹಾಳಿ ಹಚ್ಚುಲ್ ಯಾಕೈತ ನಿಮ್ದ?
ಏ ಬೇಡ, 50 ರೂಪಾಯಿ ಕೊಡ್ದೆ ದೊಡ್ಡ ಮಾತ ಇದೆ. ಏ ಬಿಡಿ ಬತ್ ಬೇಡ ಬಿಡಿ.
ಏ ನೋಡು ಕೇಳಿ, ನಾವ ತಂಬಾಕ ಪಟ್ಟಿ ಸುಣ್ಣ ಎಲೆಗೆ ಕೊಟ್ಟ ನಮ್ಮ ಮೇಲೆ ನಾವು ಉಗುಳ್ಸ್ಕೊಂಡಂಗ ಆಯ್ತು ನೋಡು.
ಎಲಿ ಅಡಿಕೆ ಎಲ್ಲ ತಿನ್ ಮಾರಿನ ರಟ್ಟಾಗಬೇಕಲ್ಲ ಯಪ್ಪ.
ನಿಮಗ್ ಏನ್ ಹೇಳಿದ್ರು ಅಟ್ಟ ಐತೆ, ನಿಮಗ್ ನಾಚಿಕೆ ಇಲ್ಲ.
ಏ ಮಾತ್ ನೋಡ,
ಅಲ್ಲೇ ಮತ್ತೆ ನೀ ಏನ್ ಹೇಳ್ತಿ? ಕರಿಯ ಕರಿಯ ಕಂದೆ.
ಏನ್ ಕರಿಯ ಕರಿಯ ಅಂದ್ರ ಅಲ್ಲ, ಎಂತ ಪಾಪ ಕರಿಯಪ್ಪಣ್ಣ ಹೋಗಿ ಸಿಟ್ಯಾಗ ದುಡ್ದು ಕೆರನ್ ಹೆಂಗ ಬೇಕಾದಂಗ ಜೀವನ ಮಾಡತಾನ. ನಿಮಗೇನ್ ಬ್ಯಾನೇನ?
ಅಲ್ಲಿ ಸಿಟ್ಟಾಗ ನಿಮ್ಮ ಅಪ್ಪ ಕೊಡ್ತೇನೆ ನಮಗಾಗದ.
ನಮ್ಮ ಅಪ್ಪ ಯಾಕೆ ಕೊಡ್ಬೇಕಾಗೈತೆ? ನಿಮಗೇನಾಗೈತೆ? ಅಳಗಾಲ ದುಡಿಬೇಕ ಹಂಗ.
ಏ ಗಪ್ಪ, ಅಲ್ಲೊಬ್ರು ಯಾರು ಬುಟ್ಟಿ ತಗೊಂಡು ಬರತ್ತಾರು?
ಏ ಯಾರಪ್ಪ ಸಾಕು ಸಾಕು ಬರ್ತಾರ ನೋಡಪ್ಪ, ಸಾಕು ಕಾಣದಾರ.
ಏ ಆ
ಏ ಮರ, ಯಾರು ಕರೆಯಾದ್ರ ಯಾರು ನೋಡಲೆ?
ಹಾ ಏ ಇವ್ರ ಏ ನಾಗಣ್ಣ ಆಡ್ಸವ ಹಾವ್ಗಾರ.
ಏ ಬದ್ನಿಕಾಯಿ ತಂದಿರ್ಬೇಕು ನೋಡ.
ಏ ಬದ್ನಿಕಾಯಿ ಅಲ್ವ ಮಾರಾಯ, ಅವ ಬಳಿದ ಬಳಿ ಮಾರವ.
ಏ ಇರ್ಲಿ ಅಪ್ಪ. ಏ ಯಾರ್ಯಾರು ಎಲ್ಲಾರು ಬಂದ್ರೆ ಬಂದ್ರೆ
ಅಲ್ಲೋ, ನಾ ಎದಕ್ಕೆ ಬಂದನು?
ಮೂರು ನಾಲ್ಕು ಮಂದಿ ಮುದ್ಯಾಗಳು ಕೂಡಿ ಪಾಪ ಅವ್ರು ಏನ್ ಬುಟ್ಟ್ಯಾಗ ತಂದಾರು, ಎಷ್ಟು ವಜನ್ ಐತಿ, ಅದನ್ನ ನೋಡಿ ಇಳಿಸ್ಬೇಕನ್ನೋದು ನಿಮ್ಗೆ ಪ್ರಜ್ಞಾನ ಇಲ್ಲೇನು?
ಬರೋಬ್ಬರಿ ಹೇಳಿವಾದಿ. ಅಲ್ಲ, ನಾನು ಸರ್ಕಾರಿ ಯೋಜನೆಗಳು ಯಾವ್ಯಾವ ಅದಾವು, ಅದನ್ನ ಕೋಟ್ಯಾಂತರ ರೂಪಾಯಿ ಯೋಜನೆಗಳನ್ನ ಸಂದೇಶ ಕೊಡಕ್ ಬಂದಿದ್ದೆ.
ಏ ಕೋಟ್ಯಾಂತರ ರೂಪಾಯಿ ಬುಟ್ಟಿ ಅಂತ ಏನ್ ಹುಚ್ಚಿದೋ ಶಾನೆ ಇದೀನಿ.
ಏ ಕೋಟ್ಯಾಂತರ ಯೋಜನೆ ಹೋಗ್ಪ.
ಹಾ ಏ ಇರ್ಲಿ ಬಗ್ಗೆ ಸ್ವಲ್ಪ ಎಲ್ಲ ಹಿಡಿ ಹಿಡಿ ಹಿಡಿ.
ಏ ಹಿಡ್ರಿ ಹಿಡ್ರಿ. ಅಯ್ಯೋ ಯಪ್ಪ, ಎಷ್ಟು ವಜನ ಐತೆ ಯಪ್ಪ ಇದ.
ಕುಂಡ್ರಿ.
ನಮ್ಮ ಘನ ಸರ್ಕಾರ ಏನ್ ಮಾಡ್ತದೆ?
ಏ ಈಗ ಹಿಂಗ್ ಮಾಡ್ರಿ, ಗಿಡದ ಬಡ್ಡಿಯಾಗಿಲ್ಲ ಅನ್ನೊಂದು ಕುಂಡ್ರಿ.
ಹಾ,
ಹಾ ರೀ.
ಅವ್ರ ಏನ್ ಹೇಳ್ತಾರ ನಾವ ಕೇಳುನು.
ಕೇಳು.
ಕುಂಡ್ರಿ ಕುಂಡ್ರಿ ಕುಂಡ್ರಿ.
ನಮ್ಮ ಘನ ಸರ್ಕಾರ ಏನ್ ಮಾಡೈತಿ? ಬಡವರಿಗಾಗಿ 5 ಗ್ಯಾರಂಟಿ ಯೋಜನೆಗಳನ್ನ ತಂದೈತೇನಪ್ಪ.
ಹಾ,
ಅದರೊಳಗ ಮೊದಲೇ ಯೋಜನೆ ಯಾವಪ್ಪ ಅಂತಂದ್ರೆ ಗೃಹ ಜ್ಯೋತಿ ಯೋಜನೆ ಅನ್ನೋದು.
ಗೃಹ ಜ್ಯೋತಿ ರೀ.
ಗೃಹ ಜ್ಯೋತಿ ಯೋಜನೆ ಅಂದ್ರೆ ಯಾವ್ದ?
ಹಾ
ಅದ್ ಏನ್ ನಮಗ್ ಗುರ್ತಾ ಇಲ್ರಲೇ.
ಗೃಹ ಜ್ಯೋತಿ ಯೋಜನೆ ಅಂದ್ರೆ ನಿಮ್ಮ ಮನ್ಯಾಗ ಕರೆಂಟ್ ಐತಿಲ್ಲ, ಲೈಟ್ ಅದಾವ, ಐತ ಅದಾವಿಲ್ಲ ನೋಡು.
ಐತ್ರಲ್ಲೇ ಸರ್, ಅದಾರಲ್ಲೇ ಸರ್.
ಈಗ ನಮ್ಮ ಸರ್ಕಾರ ಬಂದಾಗ ಈ ಯೋಜನೆ ಮೊದಲನೇದಾಗಿ ನಾವು ಯಾಕೆ ಮಾಡಿಪ್ಪ ಅಂತಂದ್ರೆ ಬಡ ಜನರಿಗೆ ಕರೆಂಟನ್ನು ಕೊಟ್ಟ ಉದ್ಯೋಗ ಇದ್ರೊಳಗ ಏನು ಮಾಡಬೇಕು, ಅವ್ರಿಗೆ 200 ಯೂನಿಟ್ವರೆಗೆ ಕರೆಂಟನ್ನು ಸಪ್ಲೈ ಮಾಡಬೇಕು, ಉಚಿತವಾಗಿ ಕೊಡಬೇಕು ಅನ್ನೋದು ಉದ್ದೇಶ ಸರ್ಕಾರದ ಐತೆ.
ಹಾ ರೀ ಸರ್.
ಅಲ್ರಿ ಸರ, ಇದನ್ನ ಇದು ಇವ್ರ ಮಾತಾ ಹೇಳ್ರಿ. ನಮಗಿನ್ನ ಏನ ಗೌರ್ಮೆಂಟ್ ಸವಲತ್ತು ಮಾಡಿಲ್ಲನ್ರಿ? ತೋರ್ಸ್ರಲೇ ಹೇಳ್ರಿ.
ಸರ್ಕಾರದವರು ಎಲ್ಲರಿಗೂ ಸವಲತ್ತು ಮಾಡ್ಯಾರು. ಈಗ ಏನಾಗೈತಿ, ಶಕ್ತಿ ಯೋಜನೆ ಅನ್ನೋದು ಐತೆ ನೋಡಿಲ್ಲ. ಶಕ್ತಿ ಯೋಜನೆ ಯಾವಪ್ಪ? ನೀವು ಸರ್ಕಾರಿ ಬಸ್ನ್ಯಾಗ, ಸಾರಿಗೆ ಬಸ್ನ್ಯಾಗ ಏನು ಮಾಡ್ತೀರಿ? ಉಚಿತವಾಗಿ ಪ್ರಯಾಣ ಮಾಡ್ತೀರಿ, ಮಾಡ್ತೀರಿಲ್ಲ?
ಹಾ,
ಹಾ ಮಾಡ್ತಾರ.
ಉಚಿತವಾಗಿ ಪ್ರಯಾಣ ಹಾ
ಏ ನಾವ್ ಮಾಡೋದಲ್ರಿ, ಅವ್ರು ಮಾಡ್ತಾರ್ರಿ.
ನಾವ್ ಮಾಡ್ತೇವ್ರಿ, ನಾವ್ ಮಾಡ್ತೀರಿ ಸರ.
ಉಚಿತವಾಗಿ ಮಾಡ್ತೀರಿಲ್ಲ, ಅದಕ್ಕೆ ಶಕ್ತಿ ಯೋಜನೆ ಅಂತ ಹೇಳ್ತಾರೆ ಮೇಡಮ್.
ಹೌದ್ರಿ.
ಶಕ್ತಿ ಯೋಜನೆಯಾಗ ನೀವು ಉಚಿತವಾಗಿ ಪ್ರಯಾಣ ಮಾಡ್ತೀರಿಲ್ಲ, ಅದು ಶಕ್ತಿ ಯೋಜನೆ.
ಅದ್ ಊದ್ ಹೇಳ್ರಿ ಸರ, ನಮ್ಗೇನ್ ತಿಳಿಯಂಗಿಲ್ರಿ.
ಶಕ್ತಿ ಯೋಜನೆ ಅಂತ ಹೇಳ್ತಾರೆ ಅಲ್ವಾ?
ಹೌದ್ರಿ ಸರ.
ಇಲ್ಲಿ ನೋಡ್ಲ, ಅದಕ್ಕಾಗಿ ನಮ್ಮ ಗ್ರಾಮೀಣ ಹೆಣ್ಮಕ್ಳಿಗೆ ಉಚಿತವಾಗಿ ಪ್ರಯಾಣ ಮಾಡಬೇಕು. ಅಲ್ಲಿ ಇಲ್ಲಿ ವ್ಯಾಪಾರ ಮಾಡಕ, ಆ ಕಡೆ ಈ ಕಡೆ ಪ್ಯಾಟಿಗೆ ಹೋಗಕ, ಕಾಯಿಪಲ್ಲೆ ಮಾರಕ ಉಚಿತವಾಗಿ ಪ್ರಯಾಣ ಮಾಡಿ ಹಣವನ್ನು ಉಳಿಸ್ಬೇಕು ಅನ್ನೋ ಉದ್ದೇಶ ಸರ್ಕಾರದ ಐತಿ. ಅದರ ಉಪಯೋಗನ ನಾವು ತಗೋಬೇಕು.
ಮತ್ರಿ ಸರ, ನನ್ನ ಹಳ್ಯಾರಿ ಮತ್ ನನ್ ಮಗಳ ಬಾಂಬೆದಾಗ ಅದಾರಿ. ನಾಳೆ ನಾ ಬಾಂಬೆಕ್ ಹೋಗ್ಬೇಕನ್ನತ್ತೀನ್ರಲ್ಲ ಸರ್, ಅದ್ ಹೆಂಗೇನ್ರಿ ಮಾಹಿತಿ?
ಹಾಂ, ಯವ್ವ, ನೀನು ಬಾಂಬೆಗೆ ಹೋಗೋದಾದ್ರೆ ನಿನಗೆ ಉಚಿತವಾಗಿ ಹೋಗಕ್ಕೆ ಬರಂಗಿಲ್ಲ.
ಹಾ ರೀ ಸರ್.
ನಮ್ಮ ಕರ್ನಾಟಕ ರಾಜ್ಯದಾಗ ನೀ ಎಲ್ಲಿ ಬೇಕಾದಲ್ಲಿ ತಿರುಗಾಡು, ಧರ್ಮಕ್ಷೇತ್ರಕ್ಕೆ ಹೋಗು, ಎಲ್ಲೇ ದೇವ ದೇವ್ರ ಮಾಡು, ಅಲ್ಲಿ ಮಾತ್ರ ಉಚಿತವಾಗಿ ಪ್ರಯಾಣ ಮಾಡ್ಬೋದು.
ಹಾ ರೀ. ಹಾ ರೀ ಸರ್.
ನೀನು ಬೇರೆ ದೇಶ ಬೇರೆ ರಾಜ್ಯಕ್ಕೆ ಹೋದೆ ಅಂದ್ರೆ ಅಲ್ಲಿ ನೀನು ನಮ್ಮ ರಾಜ್ಯದ ಗಡಿ ಪ್ರದೇಶ ದಾಟಿದ ಅಂದ್ರೆ ಟಿಕೆಟ್ ತಗೋಬೇಕಾಗತ್ತೆ.
ಹಾ ರೀ ಸರ್. ಹಾ,
ಹಾಂ,
ಆಯ್ತು ಆಯ್ತು ಸರ್, ಹೇಳ್ರಿ, ಒಳ್ಳೇದ್ ಮಾಡ್ರಿ. ಮತ್ತ್ ರಾಕ್ ಇಲ್ದ ನಾ ಹಂಗ ಹೋಗ್ತೀನಿ ಅಂದ್ರ ಫಜೀತಿ ಆಗ್ತೈತ್ರಿ.
ಆಯ್ತು.
ಹಂಗಲ್ರಿ ಸರ, ಮೊನ್ನೆ ಒಂದ್ ನಾಲ್ಕೈದ್ ಮಂದಿ ಹೆಣ್ಮಕ್ಳು ಕೂಡ್ಕೇರೇನ್ರಿ, ಏನೋ 2-2 ಸಾವಿರದ ಅಂತ ಹೇಳಿ ಮಾತಾಡತ್ತೀರ್ರಿ.
ಹ್ಞೂ,
ಅದ್ ಏನ್ ಅನ್ನೋದು ಹೇಳ್ರಲ್ರಿ ಸರ್ ನಮ್ಗ.
ಹಾಂ ಹಾಂ, ಅದನ್ನೇ ಹೇಳಕ್ಕೆ ಬಂದೆನ ಯವ್ವ.
ಹೌದನ್ರಿ?
ಅದಕ್ಕೆ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳ್ತಾರೆ ಯವ್ವ.
ಹೌದ್ರಿ.
ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ಕುಟುಂಬದಾಗ ಯಾರು ಮುಖ್ಯಸ್ಥರು ಇರ್ತಾರ ಹೆಣ್ಮಗಳ, ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಲಾಭ ಆಕತಿ.
ಹಾ ರೀ. ಹಾ ಹಾ.
ಅದಕ್ಕೆ ತಿಂಗಳಿಗೆ 2000 ರೂಪಾಯಿ ಅವ್ರ ಅಕೌಂಟಿಗೆ ಜಮಾ ಆಕತಿ.
ಹಾ ಹಾ.
ಅದಕ್ಕೆ ಏನು ಬೇಕು? ಆಧಾರ್ ಕಾರ್ಡ ಮತ್ತು ರೇಷನ್ ಕಾರ್ಡ್ ಜೆರಾಕ್ಸ ಮತ್ತು ನಿಮ್ಮದು ಇದ್ರ ಪಾಸ್ಬುಕ್ ಜೆರಾಕ್ಸ ಎಲ್ಲ ಆನ್ಲೈನ್ದಾಗ ಹೋಗಿ ನೀವು ಇದು ಮಾಡಿದ್ರೆ, ಅರ್ಜಿ ಕೊಟ್ರಂದ್ರೆ ಆ ಯೋಜನೆ ನಿಮ್ಗೆ ಲಾಭ ಆಕತಿ.
ಹೌದನ್ರಿ? ಹಲೋ ಹಲೋ ರೀ, ಹೇಳ್ರಿ ಏನಂತ್ರಿ? ನಾ ಇಲ್ಲಿ ಎಲ್ಲೇ ಸರ್ ಕಡೆನ ಬಂದಿನ್ರಿ ಈಗ. ಅದ ಏನ್ರಿ ಗೃಹಲಕ್ಷ್ಮಿದ್ ಏನ್ ಇದ್ ಬರ್ತಾವ ಅನ್ನತ್ತೀರಲ್ರಿ, ಅದನ್ನ ಕೇಳತ್ತೀನ್ರಿ. ಆಗ್ಯಾವ್ರಿ ಈಗ? ಹಾ ಹಾ ರೀ, ಆಯ್ತ್ ಆಯ್ತ್ರಿ, ಚಲೋ ಆತ್ ನೋಡ್ರಿ, ಬಾಳ್ ಚಲೋ ಆತ್. ಲಕ್ಷ್ಮಿ ಅಕ್ಕಾರಿ, ನಮ್ಮ ಮನ್ಯಾವ್ರಿಗೆ ಫೋನ್ ಹಚ್ಚಾರ್ರಿ, ಫೋನ್ ಹಚ್ಚಾರ್ರಿ, ಗೃಹಲಕ್ಷ್ಮಿ ಜಮಾ ಆಗ್ಯಾವತ್ ನೋಡ್ರಿ.
ಓ ರೀ. ಹ್ಞೂ ರೀ.
ನೀವು ಆಗಾರ ಕೇಳಾಕತ್ತೀರಲ್ರಿ, ಅದ್ ಏನ್?
ಹ್ಞೂ ರೀ. ಏ ಬಾಳ ಚಲೋ ಐತ್ ನೋಡ್ರಿ.
ಆಯ್ತ್ ಆಯ್ತ್ರಿ, ಕೇಳ್ಕೊರಿ ನೀವು ರೀ.
ಅದಕ್ಕೆ ಏನೇನ್ ಹತ್ತೈತ್ರಿ?
ಆ ಯಾಮಲ್ರಿ ನಮ್ಮ ಮನೆಯವ್ರು ಕೊಟ್ಟಾರ ನೋಡ್ರಿ.
ಈಗ ನಾ ಹೇಳ್ತೀನಿ ಕೇಳುವ, ನೀವು ಆದ್ರೆ ಹೇಳಿ, ನೀವು ಆನ್ಲೈನ್ದಾಗ ಅರ್ಜಿ ಕೊಡಬೇಕು ಮತ್ತು ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸ, ನಿಮ್ಮ BPL card xerox ಮತ್ತು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ, ನೀವು ಎರಡು ಫೋಟೋ ಕೊಟ್ಟಿರಂದ್ರೆ ನಿಮ್ಮ ಯೋಜನೆಯ ಲಾಭನ ನೀವು ಪಡಿಬಹುದು ಮತ್ತು ಅದ್ರ ದುರುಪಯೋಗ ನೀವು ಮಾಡ್ಕೊಳ್ಬೋದು.
ಹಾ ರೀ ಸರ್. ಹಾ ರೀ. ಹಾ ರೀ ಸರ್. ಹಾ ರೀ. ಹಾ ರೀ ಸರ್. ಹಾ ರೀ ಸರ್. ಹಾ ರೀ ಸರ್. ಆಯ್ತು ಸರ್, ಹೇಳ್ದ ಭಾಳ ಒಳ್ಳೇದ್ ಮಾಡ್ರಿ.
ಸಾಹೇಬ್ರ, ಎಲ್ಲಾನು ನೀವು ಅವ್ರಿಗೆ ಹೇಳ್ರಿ, ನಮಗೇನಾರ ಐತಿಲ್ರಿ, ದಗದಿಲ್ಲ ಭವಿಷ್ಯ ಇಲ್ಲ, ಊಟಕ್ಕೆ ಫ್ರೀ ಆದಂಗ ಆಗಿದೇವ್ರಿ ಸರ್ ನಾವ.
ಹೌದು ಮತ್ತೆ.
ಅಂದಾಗಿ ನಮಗೇನಾರು ಹೊಟ್ಟಿಗೆ ಸಿಗುವಂಗ ಏನಾರ ಐತಿಲ್ಲ?
ನಿಮಗ ಎಲ್ಲ ನಮ್ಮ ಬಡ ಕುಟುಂಬಕ್ಕೆ ನಮ್ಮ ಘನ ಸರ್ಕಾರದವ್ರು ಏನು ಯೋಜನೆ ಮಾಡ್ಯಾರಪ್ಪ ಅಂದ್ರೆ ಅನ್ನಭಾಗ್ಯ ಯೋಜನೆ ಅನ್ನೋದು ಮಾಡ್ಯಾರ.
ಹಾ. ಅನ್ನ ಭಾಗ್ಯ.
ಹಾ.
ಏ ಸಾಹೇಬ್ರ, ಅಲ್ರಿ, ಈಗಿನ ಸರ್ಕಾರ 10 ಕಿಲೋ ಕೊಡತ್ರಿ, ಹಿಂದಿನ ಸರ್ಕಾರ 3 ಕಿಲೋ ಇಳಿಸಿತ್ತು ನೋಡ್ರಿ.
ಹಾ.
ಕಡಿಮೆ ಮಾಡಿದ್ರು, ಹೌದು.
ಹಾ ಹಾ.
ಹಾ, ಕಡಿಮೆ ಕಡಿಮೆ ಮಾಡಿ ಕಡಿಮೆ ಮಾಡ್ತೀರಿ.
ಹೌದು ಹೌದು ಹೌದು.
ಹಾ ರೀ.
ಕಮ್ಮಿ ಮಾಡಿತ್ತು. ಮೊದಲು ಏನು ಮಾಡ್ತಿದ್ರು, ಅರ್ಧ 5 ಕಿಲೋ ಕೊಡ್ತಿದ್ರೆ 5 ಕಿಲೋದ ರೊಕ್ಕ ಮಹಿಳೆಗೆ ಮುಖ್ಯಸ್ಥರಿಗೆ ಕೊಡ್ತಿದ್ರು.
ಹ್ಞೂ ರೀ. ಹ್ಞೂ ರೀ.
ಅದನ್ನ ಈಗ ಬಂದ್ ಮಾಡಿ ಈಗ ಬೇರೆ ಬೇರೆ ಧಾನ್ಯಗಳನ್ನ ಕೊಡೋ ಪ್ರಯತ್ನ ಸರ್ಕಾರದವ್ರು ಮಾಡಕತ್ತಾರೆ.
ಏ, ಭಾಳ ಚಲೋ ಆತ್ರಿ. ಆದ್ರೆ ನೀವೆಲ್ಲ.